Hi friends, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ international ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. Russia ಕೆಂಗಣ್ಣಿಗೆ ಗುರಿಯಾಗಿ ನರಳಿರುವಂತಹ ಯುಕ್ರೇನ್ ಈಗ ಜೀವ ಉಳಿಸಿಕೊಳ್ಳಲು ಒದ್ದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯುಕ್ರೇನ್ನ ಪ್ರಮುಖ ನಗರ ಕಾರ್ಕಿವ್ ನಗರದ ಮೇಲೆ Russia ಕಳೆದ ಎರಡು ವಾರಗಳಿಂದ ನಿರಂತರವಾಗಿ ದಾಳಿ ಮಾಡ್ತಾ ಇದ್ದು, ಇದೀಗ Russia ದಾಳಿಗೆ ಜೀವ ಬಿಟ್ಟವರ ಸಂಖ್ಯೆ ಏರಿಕೆ ಕಂಡಿದೆ. ಯುದ್ಧ ಬೇಡ ಬೇಡ ಅಂತ ಎಷ್ಟೇ ತಡೆ ಹಾಕಿದ್ರೂ ಕೂಡ ಯುದ್ಧಗಳು ಮಾತ್ರ ನಡೀತಲೇ ಇವೆ. ಯುದ್ಧದ ರಕ್ತದಾಹಕ್ಕೆ ಕೋಟ್ಯಾಂತರ ಅಮಾಯಕರ ಜೀವ ಬಲಿಯಾಗ್ತಾ ಇದ್ರೂ ಅಧಿಕಾರದಲ್ಲಿ ಇರುವ ಅಹಂಕಾರಿ ನಾಯಕರು ಮಾತ್ರ ಯುದ್ಧ ನಿಲ್ಲಿಸಲು ತಯಾರಿಲ್ಲ. ಈ ಎಲ್ಲ ಬೆಳವಣಿಗೆ ನಡುವೆ ಇದೀಗ ಯುಕ್ರೇನ್ ಹಾಗೆ Russia ಯುದ್ಧದಲ್ಲಿ ಯುರೋಪ್ ಖಂಡ ನಲುಗಿ ಹೋಗಿದೆ. ಆದರೂ ಯುದ್ಧ ನಿಲ್ಲಿಸಲು Russia ತಯಾರಿಲ್ಲ. ಹೀಗಾಗಿ ಪರಿಸ್ಥಿತಿ ಕೈಮೀರಿ ಹೋಗ್ತಾ ಇದೆ. ಮತ್ತೊಂದು ಕಡೆ ಯುಕ್ರೇನ್ನ ಕಾರ್ಕಿವ್ ಮೇಲೆ Russia ನಡೆಸಿದ ಬಾಂಬ್ ದಾಳಿಯಲ್ಲಿ ಸತ್ತವರ ಸಂಖ್ಯೆ ಹದಿನಾಲ್ಕಕ್ಕೆ ಏರಿಕೆಯಾಗಿದೆ. ಇನ್ನು ಎರಡು ಲಕ್ಷ ಐವತ್ತು ಸಾವಿರ ಜನ ವಾಸ ಇರುವ ಹಾರ್ಕಿವ್ ಹಾಗೆ ಸುಮಿ ನಗರಗಳು Russia ಗಡಿಯಿಂದ ಕೇವಲ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿವೆ. ಹೀಗಾಗಿ Russia ಸೇನೆ ಈ ಪ್ರದೇಶಗಳ ಮೇಲೆ ತೀವ್ರವಾಗಿ ದಾಳಿ ಮಾಡ್ತಾ ಇದ್ದು, ನೋಡ ನೋಡ್ತಲೇ ಯುಕ್ರೇನ್ ದೇಶದ ಅತಿದೊಡ್ಡ ಪ್ರಾಂತ್ಯ Russia ಸೇನೆ ಕೈಗೆ ಸಿಗ್ತಾ ಇದೆ. ಹೀಗಾಗಿ ಭಯ ಹಾಗೆ ಆತಂಕದಲ್ಲೇ ಯುಕ್ರೇನ್ ಪ್ರಜೆಗಳು ದಿನ ದೂಡುವ ಸ್ಥಿತಿ ಬಂದಿದೆ. ಮತ್ತೊಂದು ಕಡೆ ಯುಕ್ರೇನ್ ಉತ್ತರ ಗಡಿಯಲ್ಲಿ Russia ಆಕ್ರಮಣ ತೀವ್ರಗೊಳಿಸಲು ತಯಾರಿ ನಡೆಸ್ತಾ ಇದೆ ಅಂತ ಯುಕ್ರೇನ್ ಅಧ್ಯಕ್ಷ Volodimir Zelensky ಭಯ ವ್ಯಕ್ತಪಡಿಸಿ ಸಹಾಯಕ್ಕೆ ಮೊರೆ ಇಟ್ಟಿದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಯುಕ್ರೇನ್ ಹಾಗೆ Russia ನಡುವೆ ಯುದ್ಧ ಶುರುವಾದ ನಂತರ ಜಾಗತಿಕ ಮಟ್ಟದಲ್ಲಿ ರಕ್ಷಣಾ ಬಜೆಟ್ ಹೆಚ್ಚಾಗ್ತಾ ಇದೆ. ಶ್ರೀಮಂತ ದೇಶಗಳು ತಮ್ಮ ಸೇನಾ ಖರ್ಚಿಗೆ ಹೆಚ್ಚಾಗಿ ಹಣ ಬಳಸ್ತಾ ಇವೆ. ಈ ಮೂಲಕ ಕಳೆದ ವರ್ಷ ರಕ್ಷಣಾ ಬಜೆಟ್ ಸುಮಾರು ಎರಡು ಪಾಯಿಂಟ್ ನಾಲ್ಕು ನಾಲ್ಕು ಟ್ರಿಲಿಯನ್ ಡಾಲರ್ಗೆ ತಲುಪಿದ್ದು, ಮತ್ತೊಂದು ಕಡೆ ಹೀಗೆ ರಕ್ಷಣಾ ಬಜೆಟ್ ಹೆಚ್ಚಾದಂತೆ ಭಯ ಆವರಿಸಿ ಯುದ್ಧ ಭೀತಿ ಹೆಚ್ಚಾಗಿದೆ. ಹೀಗಿದ್ರೂ ಕೂಡ ತಿಕ್ಕಾಟವನ್ನು ನಿಲ್ಲಿಸಲು Russia ಸಜ್ಜಾಗಿಲ್ಲ. ಮತ್ತೊಂದು ಕಡೆ ಯುಕ್ರೇನ್ ಕೂಡ ತನ್ನ ಅಹಂಕಾರವನ್ನ ಬಿಟ್ಟು ಮಾತುಕತೆಗೆ ಮುಂದೆ ಬರ್ತಾ ಇಲ್ಲ ಎಂಬ ಆರೋಪ ಕೇಳಿಬಂದಿದೆ. ಒಟ್ನಲ್ಲಿ ಯುಕ್ರೇನ್ ಹಾಗೆ Russia ನಡುವಿನ ಯುದ್ಧ ನಿಲ್ಲುವ ತನಕ ಜಾಗತಿಕ ಮಟ್ಟದಲ್ಲಿ ಶಾಂತಿ ಮೂಡೋದು ಕಷ್ಟ. ಇದು ಮಾತ್ರ ಅಲ್ಲ, ಮುಂದಿನ ದಿನಗಳಲ್ಲಿ ಈ ಯುದ್ಧ ಇನ್ನಷ್ಟು ದೊಡ್ಡ ತಿರುವನ್ನ ಪಡೆಯುವಂತಹ ಲಕ್ಷಣ ಕೂಡ ಕಾಣಿಸ್ತಾ ಇದೆ. ಈ ನಡುವೆ Russia ಕೂಡ ರೊಚ್ಚಿಗೆದ್ದು ಯುಕ್ರೇನ್ ವಿರುದ್ಧ ದಾಳಿ ಮೇಲೆ ದಾಳಿ ನಡೆಸ್ತಾನೆ ಇದೆ. ಈ ದಿನಗಳಲ್ಲಿ ಭಾರತದಲ್ಲಿ ಪ್ರಜಾಪ್ರಭುತ್ವದ ಮಹಾಹಬ್ಬವನ್ನು ಆಚರಿಸಲಾಗ್ತಾ ಇದೆ. ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮತದಾರರು ತಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ. ಏಳು ಹಂತಗಳಲ್ಲಿ ನಡಿಬೇಕಾಗಿದ್ದಂತಹ ಸಂಸತ್ ಚುನಾವಣೆಯ ಆರು ಹಂತಗಳು ಮುಗ್ದಾಯಿತು. ಈಗ ಮತ್ತೊಂದು ಹಂತದ ಮತದಾನ ಬಾಕಿ ಇದೆ. ಹೊಸ ಸರ್ಕಾರವನ್ನ ಯಾರು ರಚಿಸ್ತಾರೆ ಎಂಬ ಚರ್ಚೆ ಭಾರತದಲ್ಲಿ ಮಾತ್ರ ಅಲ್ಲ, Pakistan ದಲ್ಲೂ ಕೂಡ ನಡೀತಾ ಇದೆ. ನಮ್ಮ ದೇಶದಲ್ಲಿ ಅಂಕಿ ಅಂಶಗಳ ಬಗ್ಗೆ ಊಹಾಪೋಹಗಳು ನಡೀತಾ ಇದ್ರೆ, ನೆರೆಯ ದೇಶ Pakistan ದಲ್ಲಿ ಸಾಮಾನ್ಯ ಜನರೊಂದಿಗೆ ತಜ್ಞರು ಮತ್ತು ಪಾಡ್ಕಾಸ್ಟರ್ಗಳು ಸಹ ಊಹೆಗಳನ್ನ ಮಾಡ್ತಾ ಇದ್ದಾರೆ. ಎರಡೂ ದೇಶಗಳ ತಜ್ಞರು ಒಂದು ವಿಷಯವನ್ನ ಒಪ್ತಾರೆ. ಪ್ರಧಾನಿ Narendra Modi ನೇತೃತ್ವದ ಭಾರತೀಯ ಜನತಾ ಪಕ್ಷ BJP ಚುನಾವಣೆಯಲ್ಲಿ ಗೆಲ್ತದೆ. BJP ಮುನ್ನೂರಕ್ಕೂ ಹೆಚ್ಚು ಸ್ಥಾನಗಳನ್ನ ಪಡೆಯಲಿದೆ ಅಂತ Pakistan ದ ತಜ್ಞರು ಭವಿಷ್ಯವನ್ನ ನುಡಿದಿದ್ದಾರೆ. ಇದಕ್ಕೆ ಕಾರಣಗಳು ಕೂಡ ನೀಡಿದ್ದಾರೆ.
Pakistan ತಜ್ಞ ಉಜೈರ್ ಯೂನಸ್ ಪಾಡ್ಕಾಸ್ಟರ್ನೊಂದಿಗೆ ಸಂವಾದದಲ್ಲಿ ಭಾರತದಲ್ಲಿ ನಡೀತಾ ಇರುವಂತಹ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕುರಿತು ಚರ್ಚಿಸಿದ್ದಾರೆ. ಈ ವೇಳೆ BJP ಏಕಾಂಗಿಯಾಗಿ ಮುನ್ನೂರು ಅಥವಾ ಅದಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಗೆಲ್ಲಲಿದೆ ಅಂತ ಅಂದಿದ್ದಾರೆ. ಭಾರತದಲ್ಲಿ ಈ ಬಾರಿಯ ಚುನಾವಣೆಯು ಹೆಚ್ಚಾಗಿ ಅಧ್ಯಕ್ಷೀಯ ಮಾದರಿಯಾಗಿದೆ ಅಂತ ಹೇಳಿದ್ದಾರೆ. ಒಂದ್ ಕಡೆ Narendra Modi, ಮತ್ತೊಂದ್ ಕಡೆ Rahul Gandhi, ಇವರು ವಿರೋಧ ಪಕ್ಷದ ದೊಡ್ಡ ಮುಖ. ಈ ಬಾರಿಯೂ BJP ಸ್ವಂತ ಬಲದಿಂದ ಮುನ್ನೂರು ಸ್ಥಾನಗಳನ್ನು ಪಡೆದು ಎನ್ಡಿಎ ಜೊತೆಗೂಡಿ ಸರ್ಕಾರವನ್ನು ರಚಿಸುತ್ತೆ ಅನ್ನೋದು ಬಹುತೇಕ ಜನರು ಒಪ್ತಾರೆ ಅಂತ ಅಂದಿದ್ದಾರೆ. ಇನ್ನು ಪ್ರಧಾನಿ Narendra Modi ಜನಪ್ರಿಯತೆ ಬಗ್ಗೆ ಕೂಡ ಮಾತಾಡಿದ್ದಾರೆ. Pakistan ದ ತಜ್ಞ ಉಜೈರ್ ಅವರು ಈ ಬಾರಿ ಭಾರತದಲ್ಲಿ ಸಂಸತ್ತಿನ ಚುನಾವಣೆಗಳು ಅಧ್ಯಕ್ಷೀಯ ಮಾದರಿಯಾಗಿ ಮಾರ್ಪಟ್ಟಿವೆ ಅಂತ ಹೇಳಿದ್ದಾರೆ. ಒಂದ್ ಕಡೆ ಪ್ರಧಾನಿ Narendra Modi, ಮತ್ತೊಂದ್ ಕಡೆ ಸಂಪೂರ್ಣ ಪ್ರತಿಪಕ್ಷ, ವಿರೋಧ ಪಕ್ಷದ ದೊಡ್ಡ ಮುಖ Rahul Gandhi ಅಂತ ಹೇಳಿದ್ರು. ಆದ್ರೆ ಜನರು ಮೂರನೇ ಅವಧಿಯ ಬಗ್ಗೆ ಚರ್ಚಿಸಲು ಪ್ರಾರಂಭಿಸ್ತಾರೆ ಅಂತ ಹೇಳಿದ್ದಾರೆ. ಭಾರತದ ಚುನಾವಣಾ ಇತಿಹಾಸದಲ್ಲಿಯೇ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಿ Narendra Modi ನೇತೃತ್ವದ ಎನ್ಡಿಎ ಮೈತ್ರಿಕೂಟವು ಅತ್ಯಧಿಕ ಬಹುಮತದಿಂದ ಜಯಗಳಿಸಲಿದೆ ಅಂತ America ಭಾರತ ಸಂಬಂಧಗಳ ತಜ್ಞ ರಾನ್ ಸೋಮರ್ಸ್ ಭವಿಷ್ಯವನ್ನ ನುಡಿದಿದ್ದಾರೆ. ಜೊತೆಗೆ ಅವರು ಭಾರತದ ಚುನಾವಣಾ ಪ್ರಕ್ರಿಯೆ ಬಹಳ ಶುದ್ಧ ಹಾಗೂ ಸಂಪೂರ್ಣ ಕಾನೂನಾತ್ಮಕವಾಗಿದೆ ಅಂತ ಹೊಗಳಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಿ Narendra Modi ನೇತೃತ್ವದ ಎನ್ಡಿಎ ಒಕ್ಕೂಟ ದೇಶದ ರಾಜಕೀಯ ಇತಿಹಾಸದಲ್ಲಿ ಹಿಂದೆಂದೂ ಕಾಣದ ಬಹುದೊಡ್ಡ ಚಾರಿತ್ರಿಕ ಗೆಲುವು ಸಾಧಿಸಲಿದೆ ಅಂತ ಅಮೆರಿಕದ ಇಂಡಿಯಾ ಫಸ್ಟ್ ಗ್ರೂಪ್ ಸಂಸ್ಥಾಪಕ ಹಾಗೂ ಸಿಇಒ ರೋನ್ ಸೋಮರ್ಸ್ ಭವಿಷ್ಯವನ್ನ ನುಡಿದಿದ್ದಾರೆ. ನ್ಯೂಯಾರ್ಕ್ನಲ್ಲಿ ಭಾರತ ರಾಯಭಾರ ಕಚೇರಿ ಆಯೋಜಿಸಿದ್ದ ಅಭಿವೃದ್ಧಿ ಹೊಂದಿದ ಭಾರತ ಎರಡ್ ಸಾವಿರದ ನಲವತ್ತೇಳು ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ಸೋಮರ್ಸ್, ಜೂನ್ ನಾಲ್ಕರಂದು ಪ್ರಕಟವಾಗಲಿರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಮೋದಿಯವರು ಭಾರತದ ಇತಿಹಾಸದಲ್ಲಿಯೇ ಅತಿದೊಡ್ಡ ಬಹುಮತವನ್ನು ಪಡ್ಕೊಂಡು ದಾಖಲೆಯ ಮೂರನೇ ಬಾರಿಗೆ ಅಧಿಕಾರವನ್ನ ಹಿಡಿತಾರೆ ಅಂತ ಹೇಳಿದ್ದಾರೆ. ನೂರ ನಲವತ್ತು ಕೋಟಿ ಜನರನ್ನ ಹೊಂದಿದಂತಹ ಭಾರತದಲ್ಲಿ ತೊಂಬತ್ತೇಳು ಕೋಟಿ ಮತದಾರರು ಹೊಸ ಸರ್ಕಾರದ ಆಯ್ಕೆಯಲ್ಲಿ ಭಾಗಿಯಾಗ್ತಾರೆ. ಇಷ್ಟೊಂದು ಬೃಹತ್ ಪ್ರಮಾಣದ ಚುನಾವಣೆ ವ್ಯವಸ್ಥೆಯಲ್ಲಿ ಲೋಪವಾಗದಂತೆ ಮುಕ್ತ ಹಾಗೂ ನ್ಯಾಯಸಮ್ಮತವಾಗಿ ನಡೆಸ್ತಾ ಇರೋದು ಅಚ್ಚರಿ ಅಂತ ಅನ್ಸುತ್ತೆ. ಯಾರು ಸಂಶಯ ಪಡದ ರೀತಿಯಲ್ಲಿ ಫಲಿತಾಂಶ ನೀಡುವ ಚುನಾವಣಾ ಆಯೋಗದ ಕೆಲಸವನ್ನ ಮೆಚ್ಚಲೇಬೇಕು ಅಂತ ಭಾರತ ಹಾಗೆ America ಸಂಬಂಧದ ಪರಿಣಿತರು ಆಗಿರುವ ಸೋಮರ್ಸ್ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.
ਕਿ ਅਸੀਂ ਮੈਡੀਕਲ ਟੂਰਿਜ਼ਮ ਨੂੰ ਤੇ ਬਹੁਤ ਸਕੋਪ ਹੈ। ਅਸੀਂ ਵਾਹਗਾ ਬਾਰਡਰ ਨੂੰ ਖੋਲ੍ਹ ਕੇ ਮੈਡੀਕਲ ਲੋਕਾਂ ਨੂੰ ਸਹੂਲਤਾਂ ਚਾਹੀਦੀਆਂ, ਉਹ ਇੱਥੇ ਆਰਾਮ ਨਾਲ ਆ ਕੇ Pakistan ਤੋਂ ਜਾਂ ਹੋਰ ਇੱਥੇ ਬਾਈ ਰੋਡ ਵੀ ਆ ਸਕਦੇ ਆ।
ಲೋಕಸಭಾ ಚುನಾವಣೆಯ ಆರನೇ ಹಂತದ ಮತದಾನ ಮುಗಿದು ಚುನಾವಣೆಯ ಕೊನೆಯ ಹಂತಕ್ಕೆ ಬಂದರೂ ಕೂಡ ರಾಜಕೀಯ ನಾಯಕರ ಹೇಳಿಕೆಗಳು ಮಾತ್ರ ತಣ್ಣಗಾಗಿಲ್ಲ. ಜಾತಿ, ಧರ್ಮ, Pakistan ಸೇರಿ ಹಲವು ವಿಷಯಗಳ ಕುರಿತು ರಾಜಕೀಯ ನಾಯಕರು ವಿವಾದಾತ್ಮಕ ಹೇಳಿಕೆಗಳನ್ನು ಕೊಡ್ತಲೇ ಇರ್ತಾರೆ. ಇದರ ಬೆನ್ನಲ್ಲೇ ಪಂಜಾಬ್ ಮಾಜಿ ಮುಖ್ಯಮಂತ್ರಿ ಜಲಂಧರ್ Congress ಅಭ್ಯರ್ಥಿ ಚರಣ್ಜಿತ್ ಸಿಂಗ್ ಚನ್ನಿ Pakistan ದ ಕುರಿತು ನೀಡಿದ ಹೇಳಿಕೆ ಈಗ ವಿವಾದಕ್ಕೆ ಕಾರಣವಾಗಿದೆ. ದೇಶದಲ್ಲಿ Congress ಮತ್ತೆ ಅಧಿಕಾರಕ್ಕೆ ಬಂದರೆ ಭಾರತ Pakistan ನಡುವಿನ ವಾಘಾ ಗಡಿಯನ್ನ ಸಂಚಾರಕ್ಕೆ ಮುಕ್ತಗೊಳಿಸಲಾಗುತ್ತದೆ ಎಂಬುದಾಗಿ ಹೇಳಿದ್ದಾರೆ. ಪಂಜಾಬ್ನ ಜಲಂಧರ್ನಲ್ಲಿರುವ ತಮ್ಮ ನಿವಾಸದಲ್ಲಿ ಸುದ್ದಿಗಾರರೊಂದಿಗೆ ಚರಣ್ಜಿತ್ ಸಿಂಗ್ ಚನ್ನಿ ಮಾತನಾಡಿದರು.
ಕೇಂದ್ರದಲ್ಲಿ Congress ನೇತೃತ್ವದ ಸರ್ಕಾರ ರಚನೆಯಾದರೆ ವಾಘಾ ಗಡಿಯನ್ನ ಓಪನ್ ಮಾಡ್ತೇವೆ. ಇದರಿಂದ Pakistan ದ ನಾಗರಿಕರು ಪಂಜಾಬ್ಗೆ ಬಂದು ವೈದ್ಯಕೀಯ ಚಿಕಿತ್ಸೆಯನ್ನ ಪಡೆದುಕೊಂಡು ಹೋಗಬಹುದಾಗಿದೆ. ಇದರಿಂದ ಜಲಂಧರ್ ಮೆಡಿಕಲ್ ಟೂರಿಸಂ ತಾಣವನ್ನಾಗಿ ಬದಲಾಯಿಸಲು ಸಾಧ್ಯವಾಗ್ತದೆ ಎಂಬುದಾಗಿ ಹೇಳಿದ್ದಾರೆ. ಇದಕ್ಕೆ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಚರಣ್ಜಿತ್ ಸಿಂಗ್ ಚನ್ನಿ ಅವರು Pakistan ಗಡಿಯ ಕುರಿತು ಮಾತನಾಡುವ ಒಂದು ದಿನ ಮೊದಲು ಪಂಜಾಬ್ನಲ್ಲಿ Narendra Modi ರ್ಯಾಲಿ ನಡೆಸಿದ್ರು. Congress ಅಧಿಕಾರಕ್ಕೆ ಬಂದರೆ ಉಗ್ರವಾದವನ್ನ ಪೋಷಣೆ ಮಾಡುವ, ಭಾರತದ ಮೇಲೆ ದಾಳಿ ನಡೆಸುವ Pakistan ಕ್ಕೆ ಸ್ನೇಹದ ಸಂದೇಶಗಳನ್ನ ರವಾನಿಸುತ್ತಿದೆ. ಆದರೆ ನಾವು ಮಾತ್ರ Pakistan ಕ್ಕೆ ಅದರದ್ದೇ ಭಾಷೆಯಲ್ಲಿ ಉತ್ತರವನ್ನು ನೀಡಿದ್ದೇವೆ. ಆ ಮೂಲಕ ದೇಶದಲ್ಲಿ ಭಯೋತ್ಪಾದನೆಯನ್ನು ನಿಗ್ರಹಿಸಿದ್ದೇವೆ ಎಂಬುದಾಗಿ ಮೋದಿ ಹೇಳಿದರು. ಕೆಲ ದಿನಗಳ ಹಿಂದಷ್ಟೇ ಜಮ್ಮು ಕಾಶ್ಮೀರದಲ್ಲಿ ಉಗ್ರರು ನಡೆಸಿದ ದಾಳಿಯ ಕುರಿತು ಪ್ರತಿಕ್ರಿಯಿಸಿದ್ದ ಅವರು, ಇದು BJP ಯ ಚುನಾವಣಾ ಸ್ಟಂಟ್ ಅಂತ ಆರೋಪಿಸಿದ್ರು. ಮೇ ನಾಲ್ಕರಂದು ಪೂಂಚ್ನಲ್ಲಿ ಉಗ್ರರು ನಡೆಸಿದಂತಹ ದಾಳಿಯಲ್ಲಿ ವಾಯುಪಡೆಯ ಒಬ್ಬ ಯೋಧ ಹುತಾತ್ಮರಾಗಿದ್ರು. ಚುನಾವಣೆ ಸಮೀಪಿಸುತ್ತಲೇ BJP ಯು ಜನರ ಜೀವನದ ಜೊತೆಗೆ ಆಟವಾಡ್ತದೆ. ಉಗ್ರರ ದಾಳಿ ಪ್ರಕರಣಗಳು BJP ಯ ಕುತಂತ್ರದ ಭಾಗವಾಗಿದೆ ಎಂದಿದ್ದು ಭಾರೀ ವಿವಾದಕ್ಕೆ ಕಾರಣವಾಗಿತ್ತು. ಚರಣ್ಜಿತ್ ಸಿಂಗ್ ಚನ್ನಿ ಅವರಿಗೆ ಚುನಾವಣಾ ಆಯೋಗವು ಖಡಕ್ ಎಚ್ಚರಿಕೆಯನ್ನು ಕೂಡ ಕೊಟ್ಟಿತ್ತು.
ਤੇ ਸਾਡਾ ਇਹ ਮੈਨੀਫੈਸਟੋ ਮੈਂ ਤੁਹਾਨੂੰ ਦੱਸ ਰਿਹਾ ਕਿ ਅਸੀਂ ਮੈਡੀਕਲ ਟੂਰਿਜ਼ਮ ਨੂੰ ਜਲੰਧਰ ਦੇ ਵਿੱਚ ਬੜਾਵਾ ਦੇਣਾ। ਇੱਥੇ ਬਹੁਤ ਸਕੋਪ ਹੈ, ਬਾਹਰ ਦੇ ਲੋਕ ਆ ਕੇ ਇੱਥੇ ਇਲਾਜ ਕਰਾਉਣਾ ਚਾਹੁੰਦੇ ਹੈ। ਅਸੀਂ ਵਾਹਗਾ ਬਾਰਡਰ ਨੂੰ ਖੋਲ੍ਹ ਕੇ ਜਿੰਨਾ ਇਸ ਪਾਸੇ ਦਾ ਮੈਡੀਕਲ ਲੋਕਾਂ ਨੂੰ ਸਹੂਲਤਾਂ ਚਾਹੀਦੀਆਂ, ਉਹ ਇੱਥੇ ਆਰਾਮ ਨਾਲ ਆ ਕੇ Pakistan ਤੋਂ ਜਾਂ ਹੋਰ ਇੱਥੇ ਬਾਈ ਰੋਡ ਵੀ ਆ ਸਕਦੇ ਆ, ਉਹ ਇੱਥੇ ਇਲਾਜ ਕਰਾਇਆ ਕਰਨਗੇ। ਤੇ ਬਾਹਰੋਂ ਦੇਸ਼ਾਂ 'ਚੋਂ ਆ ਕੇ, ਕਿਉਂਕਿ ਬਾਹਰਲੇ ਦੇਸ਼ਾਂ 'ਚ ਬਹੁਤ ਮਹਿੰਗਾ ਇਲਾਜ ਹੈ, ਇੱਥੇ ਅਸੀਂ ਇਹ ਫੈਸਿਲਿਟੀਆਂ ਤਿਆਰ ਕਰਾਂਗੇ, ਮੈਡੀਕਲ ਟੂਰਿਜ਼ਮ ਨੂੰ ਵਧਾਵਾ ਦੇਵਾਂਗੇ। ਏਮਜ਼ ਹਸਪੀਟਲ ਜਾਂ ਪੀਜੀਆਈ, ਅਸੀਂ ਇੱਥੇ ਦੋਨਾਂ ਚੋਂ ਇੱਕ ਲੈ ਕੇ ਆਵਾਂਗੇ। ਤੇ ਸਿਵਲ ਹਸਪਤਾਲ ਵਾਲੇ ਇੱਥੇ ਦੇ ਬੁਰਾ ਹਾਲ ਹੈ, ਇਹਨਾਂ ਨੂੰ ਅਪਗ੍ਰੇਡ ਕਰਨਾ। ਤੇ ਇਹ ਜਿਹੜਾ ਇੱਥੇ ਪਹਿਲਾਂ ਤੋਂ ਪਿੰਮਸ ਦਾ ਹਸਪੀਟਲ ਹੈ, ਉਹ ਸਰਕਾਰੀ ਹੱਥਾਂ 'ਚ ਜਾਏਗਾ। ਇਸ ਚੀਜ਼ ਦਾ ਅਸੀਂ ਵਿਸ਼ਵਾਸ ਦਿਵਾਉਂਦੇ ਹਾਂ।
Israel ಗಾಜಾ ಪಟ್ಟಣದ ನಡುವಿನ ಸಂಘರ್ಷ ಎಂಟು ತಿಂಗಳು ಕಳೆದರೂ ಕೂಡ ಬೂದಿ ಮುಚ್ಚಿದ ಕೆಂಡದಂತಿದೆ. ಇದೀಗ Iran ಬೆಂಬಲಿತ ಸಂಘಟನೆಯಾಗಿರುವ ಹಿಜ್ಬುಲ್ಲಾ Israel ಗೆ ಬಿಗ್ ವಾರ್ನಿಂಗ್ ಒಂದನ್ನು ಕೊಟ್ಟಿದೆ. ತನ್ನ ಕಡೆಯಿಂದ Israel ಒಂದು ಅಚ್ಚರಿಯ ದಾಳಿಯನ್ನು ನಿರೀಕ್ಷಿಸಬಹುದು ಎಂಬ ಎಚ್ಚರಿಕೆ ಸಂದೇಶವನ್ನ ಹಿಜ್ಬುಲ್ಲಾ ರವಾನಿಸಿದೆ. Iran ಅಧ್ಯಕ್ಷ Ibrahim Raisi ದುರಂತ ಸಾವಿನ ಬೆನ್ನಲ್ಲೇ ಈ ಸಂದೇಶ Iran ನಿಂದ Israel ಗೆ ರವಾನೆ ಆಗಿದ್ದು ಮಹಾಯುದ್ಧದ ಮುನ್ಸೂಚನೆಯಂತೆ ಕಾಣ್ತಾ ಇದೆ. ಹಿಜ್ಬುಲ್ಲಾ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಹಸನ್ ನಸ್ರಲ್ಲಾ ಸ್ಥಳೀಯ ಮಾಧ್ಯಮಕ್ಕೆ ನೀಡಿದ ಭಾಷಣದಲ್ಲಿ Israel ಗೆ ಎಚ್ಚರಿಕೆ ಸಂದೇಶ ನೀಡಿದ್ದಾರೆ. ಪ್ಯಾಲೆಸ್ಟೀನಿಯನ್ ಹಮಾಸ್ ಗುಂಪು ಅಕ್ಟೋಬರ್ ಏಳರಂದು ನಡೆಸಿದ ದಾಳಿಯ ನಂತರ Israel ಗಾಜಾದಲ್ಲಿ ಮಿಲಿಟರಿ ಆಕ್ರಮಣವನ್ನು ನಡೆಸ್ತಾ ಇದ್ದು ಸಾವಿರಕ್ಕೂ ಹೆಚ್ಚು ಜನರು ಪ್ರಾಣವನ್ನು ಕಳೆದುಕೊಳ್ತಾ ಇದ್ದಾರೆ. ಆದರೆ ನಮ್ಮ ಗುರಿ ಇನ್ನೂ ತಲುಪಿಲ್ಲ, ಅದನ್ನು ತಲುಪಲು ಇನ್ನೂ ಐದು ವರ್ಷಗಳು ಬೇಕಾಗಬಹುದು ಅಂತ ಸ್ವತಃ Israel ನ ಭದ್ರತಾ ಮಂಡಳಿ ಮುಖ್ಯಸ್ಥ ಹೇಳಿದ್ದಾರೆ. ಅದು ಅಲ್ಲದೆ Israel ತನ್ನ ಮಿಲಿಟರಿ ಆಕ್ರಮಣವನ್ನ ತಕ್ಷಣವೇ ನಿಲ್ಲಿಸಲು ಅಂತಾರಾಷ್ಟ್ರೀಯ ನ್ಯಾಯಾಲಯದ ಆದೇಶ ಇದ್ರೂ ಕೂಡ ರಫಾದ ಮೇಲೆ ಹಿಂಸಾತ್ಮಕ ದಾಳಿಗಳನ್ನು ನಡೆಸ್ತಾ ಇದೆ ಮತ್ತು ಅಂತಾರಾಷ್ಟ್ರೀಯ ನಿರ್ಣಯಗಳನ್ನ ಗೌರವಿಸ್ತಾ ಇಲ್ಲ ಅಂತ ನಸ್ರಲ್ಲಾ ಆರೋಪಿಸಿದ್ರು. ಹೀಗಾಗಿ ಸದ್ಯದಲ್ಲೇ ನಮ್ಮಿಂದ Israel ಒಂದು ಅಚ್ಚರಿ ದಾಳಿನ ನಿರೀಕ್ಷಿಸಬಹುದು ಅಂತ ಎಚ್ಚರಿಸಿದ್ದಾರೆ. ಇನ್ನು ಅಫ್ಘಾನಿಸ್ತಾನದಲ್ಲಿ ಉಗ್ರರ ಆಡಳಿತ, ಯುಕ್ರೇನ್ ಮೇಲೆ Russia ಆಕ್ರಮಣ, ಹಮಾಸ್ ಉಗ್ರರು ಹಾಗೂ Israel ನಡುವಿನ ಸಮರವು ಜಾಗತಿಕ ಅಸ್ಥಿರತೆ ಉಂಟಾಗಿರುವ ಬೆನ್ನಲ್ಲೇ Israel ಮೇಲೆ Iran ದಾಳಿ ಮಾಡಿತ್ತು. Israel ನ ಟೆಲ್ ಅವೀವ್ ಮೇಲೆ Iran ಇನ್ನೂರಕ್ಕೂ ಅಧಿಕ ಡ್ರೋನ್ ಹಾಗೂ ಕ್ಷಿಪಣಿಗಳ ಮೂಲಕ ದಾಳಿ ಮಾಡಿತ್ತು. ಸುತ್ತಲೂ ಇಸ್ಲಾಮಿಕ್ ದೇಶಗಳನ್ನೇ ಒಳಗೊಂಡಿರುವ ಶತ್ರು ರಾಷ್ಟ್ರಗಳ ಭೀತಿ ಇದ್ರೂ ಕೂಡ ಪ್ರತಿ ದಾಳಿಯ ಮೂಲಕ ಸೆಟೆದು ನಿಲ್ಲುವ Israel Iran ದಾಳಿಯಿಂದ ತತ್ತರಿಸಿತು. ಇನ್ನು ಕಳೆದ ವಾರ ಹೆಲಿಕಾಪ್ಟರ್ ದುರಂತದಲ್ಲಿ Iran ಅಧ್ಯಕ್ಷ Ibrahim Raisi ಹಾಗೂ ಅವರ ಜೊತೆಗಿದ್ದ ಎಂಟು ಮಂದಿ ದುರ್ಮರಣಕ್ಕೆ ಈಡಾದರು. ಅರಸ್ ನದಿಗೆ Iran ಹಾಗೂ ಅಜರ್ಬೈಜಾನ್ ಸೇರಿ ಅಣೆಕಟ್ಟು ಕಟ್ಟಿದ್ದು, ಅದನ್ನು ಉದ್ಘಾಟಿಸಲು Ibrahim Raisi ಮತ್ತು ಇತರ ಗಣ್ಯರು ಅಜರ್ಬೈಜಾನ್ಗೆ ತೆರಳಿದ್ರು. ದುರಂತ ಸಾವನ್ನಪ್ಪಿದಂತಹ Iran ಅಧ್ಯಕ್ಷ Ibrahim Raisi ಸಾವಿನ ಬೆನ್ನಲ್ಲೇ ಮತ್ತೊಂದು ಆಕಸ್ಮಿಕ ಘಟನೆ ಅಲ್ಲ, ವಿಧ್ವಂಸಕ ಕೃತ್ಯ ಎಂಬ ಶಂಕೆ ವ್ಯಕ್ತವಾಗಿತ್ತು. ಪ್ರಪಂಚದಾದ್ಯಂತ ಇರಾನ್ನ ಬದ್ಧವೈರಿ ರಾಷ್ಟ್ರವಾಗಿರುವ Israel ಈ ಕೆಲಸಕ್ಕೆ ಕಾರಣ ಎಂಬ ಅನುಮಾನವೂ ವ್ಯಕ್ತವಾಗಿತ್ತು. ಆದರೆ ಈ ಎಲ್ಲ ಅನುಮಾನಗಳಿಗೆ Israel ತೆರೆ ಎಳೆಯುವಂತಹ ಪ್ರಯತ್ನವನ್ನ ಮಾಡ್ತು. ಘಟನೆಯ ಬಗ್ಗೆ ಪ್ರತಿಕ್ರಿಯಿಸಿರುವಂತಹ Israel ಈ ದುರಂತಕ್ಕೂ ತನಗೂ ಯಾವುದೇ ಸಂಬಂಧ ಇಲ್ಲ ಅಂತ ಸ್ಪಷ್ಟಪಡಿಸಿತು.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ international ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.